ಎಲ್ರಿಗೂ ಹಲೋ ಹಾಯ್ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಿಮ್ಗೊಂದು ಸೂಪರ್ ಆದಂಥ ವಿಡಿಯೋ ತೋರಿಸ್ಬೇಕಂತಲ್ಲಕತ್ತೀರಿ. ನಾವು ತಿರ್ಗಾಡಕ್ಕೆ ಹೋಗಿದ್ವಿ, ನಾವೆಲ್ಲಿ ಹೋಗಿದ್ವಿ, ಏನು ಏನು ಸುದ್ದಿ ಅಂತ ಕೇಸಂದ್ರೆ ವಿಡಿಯೋದಾಗ ನೀವು ನೋಡ್ರಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ನೀವು ಮರಿಬೇಡ್ರಿ. ನಿಮ್ಮ ಫ್ಯಾಮ್ಲಿ ನಿಮ್ಮ ಫ್ರೆಂಡ್ಸ್ಗಳಿಗೂ ಕಳಿಸ್ರಿ. ಆ್ಯಂಡ್ ಇನ್ನೊಂದು ಏನು ಮಾತಂದ್ರೆ ಅಲ್ಲಿ ಹೋಗಿದ್ದ ತಕ್ಕಂತೆ ನನಗೆ ಇಷ್ಟು ಖುಷಿ ಆಗ್ಯದ, ರೊಕ್ಕ ಕಟ್ಟಿದ ತಕ್ಕಂತೆ ನೋಡ್ರಿ ಉಪಯೋಗ ಆಯ್ತಂತಾರಲ್ರಿ, ಹಂಗದ ನೋಡಿ. ಸ್ಪೆಷಲಿ ಮಕ್ಕಳಿಗಂತೂ ಕರ್ಕೊಂಡು ಹೋಗಿದಾಗ ಚಿಕ್ಕ ಮಕ್ಕಳಿಗೆ ಇಷ್ಟು ಇಷ್ಟ ಆಗ್ಯದ, ಇಷ್ಟು ಇಷ್ಟ ಆಗ್ಯದ. ನಾವೆಲ್ಲಿ ಹೋಗಿದ್ವಿ, ನಾವು ಏನು ಮಾಡಿ ಬಂದೇವು, ಏನು ಏನು ಸುದ್ದಿ ಅಂತ ಕೇಸ ನೀವು ವಿಡಿಯೋ ಮಾತ್ರ ಕಂಟಿನ್ಯೂ ಆಗಿ ನೋಡಿ. ಇಷ್ಟ ಇದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಬರ್ರಿ ಎಲ್ಲರೂ ಕಲ್ತು ವಿಡಿಯೋ ನೋಡಮ್. ನೋಡ್ರಿ ಈಗ ನಾವು ಹೊರಗೆ ಹೊಂಟಿವಿ. ಎಲ್ಲಿ ಹೊಂಟಿವಿ ಅನ್ನೋದು ನನಗೆ ಗೊತ್ತಿಲ್ಲ. ಎಲ್ಲಿ ಹೊಂಟಿವಿ ಶ್ರೀ?
ಪಾರ್ಲಿಮೆಂಟ್.
ಆ
ಪಾರ್ಲಿಮೆಂಟ್.
ತೋರಿಸ್ತೀನಿ
ಎಲ್ಲಿ ಹೊಂಟಿವಿ?
ಅಲ್ಲಿ ಹೋಗ್ಬೇಕು, ತೋರಿಸ್ತೀನಿ.
ಹೋದ್ ಒಳಗ್ ತೋರಿಸ್ತಿ.
ಪಾರ್ಲಿಮೆಂಟ್ ಇಲ್ಲ, ಪಾರ್ಕ್ ಹೊಂಟಿವ್ ಅಂದ ನನಗೂ ಗೊತ್ತಿಲ್ಲ ಸರ್.
ನನಗೂ ಗೊತ್ತಿಲ್ರಿ ಎಲ್ಲಿ ಕರ್ಕೊಂಡ್ ಹೊಂಟಾನೇನೋ, ಬಟ್ ಆಟೋದಾಗ್ರೆ ಕುಂದರ್ಸ್ಕೊಂಡ್ ಹೋಗ್ಲತ್ತಾನ.
ಪಪ್ಪ ಪಪ್ಪ ಹೇಳತ್ತಾರ ಸರ್ಪ್ರೈಸ್ ಅದ.
ಸರ್ಪ್ರೈಸ್ ಅದ ಆಶ್ರೀ, ಸರ್ಪ್ರೈಸ್ ಅದ ನೋಡಮ್ರಿ ಏನ್ ಸರ್ಪ್ರೈಸ್ ಅದ ಅಂತ.
ಹ್ಮ್
ಜೀನಿ.
ನಾವ್ ಹೊರಗ್ ಹೊಂಟಿವ್ರಿ, ಎಲ್ಲಿ ಹೊಂಟಿವಿ ನನಗ ಗೊತ್ತಿಲ್ಲ. ಸಂತೋಷ್ ಹೇಳಲ್ನು ಆಗ್ಯಾನ, ಆಟೋದವನಿನು ಅವನೇ ಮಾತಾಡ್ಯಾನ, ಎಲ್ಲಾ ಸಂತೋಷ ಮಾಡ್ಯಾನ. ಬಟ್ ಎಲ್ ಕರ್ಕೊಂಡ್ ಹೊಂಟಾರ ಗೊತ್ತಾಗಲ್ಲ ಆಗ್ಯದ ನೋಡ್ರಿ.
बस ये हम तीनों को पता है.
ನಿಮ್ ಊರೇ ಮಂದಿ ಗೊತ್ತದ, ಬಟ್ ನನಗ್ ಹೇಳಲ್ಲ ಆಗ್ಯಾರ ನೋಡ್ರಿ ಇವ್ರು.
हम्म हम नहीं बताएंगे. मुझे ऐसा पार्क पसंद नहीं है.
ನೋಡ್ರಿ ಇಲ್ಲಿ ಎಷ್ಟ್ ಚಂದ ಕಾಣಿಸ್ಲತ್ತದ ನೋಡ್ರಿ ಈಗ.
ಓ ಪಾರ್ಕ್
ಯಾವ ಪಾರ್ಕ್ ಅದ ಇದು? ಆ
ಇಲ್ಲ, ದೊಡ್ಡ ದೊಡ್ಡ.
ಹಾ ಮಸ್ತ್ ಅದ ನೋಡು ಅದೆಲ್ಲ.
नहीं, मुझे झूला वाला चाहिए.
ಜೂಲಾ ವಾಲ ಚಾಹಿಯೆ. ನೋಡ್ರಿ ನಾವ್ ಇಲ್ಲಿ ಬಂದೀವಿ ನೋಡ್ರಿ, ನಾವ್ ಈ ಪಾರ್ಕಿಗೆ ಬಂದೀವಿ ನೋಡ್ರಿ. ಇದು ಪಾರ್ಕ್ ಅದ ಏನದ ನನಗೂ ಅಷ್ಟು ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಹೊಂಟಿ ನೋಡ್ರಿ. ನೋಡಮ್ರಿ ಏನದ ಏನ್ ಸುದ್ದಿ ಅಂತ. ನಾನು ಮೊದಲನೇ ಸಲ ಬಂದೀನ್ರಿ. ಯಪ್ಪ ಸೀರೆ ಹಾಕೊಂಡು ನಡ್ದಾಡಕ್ ಒಂದ್ ಬರಲಾಗ್ಯದ ನನಗೆ ನೆಟ್ಟಾಗ. ನೋಡಮ್ ಬರ್ರಿ ಒಳಗೆಲ್ಲ ಹೆಂಗ ಹೆಂಗದ ಏನೇನು ಏನೇನ್ ಸುದ್ದಿ ಅಂತ. ಟಿಕೆಟ್ನು ತಗೋಬೇಕ್ರಿ ಈ ನಿಮ್ಮ. ಬರ್ರಿ ಹೋಗಮ್ ಬರ್ರಿ, ಏನೇನದ ಏನೇನಿಲ್ಲ ನೋಡಮ್. ಈ ಗಿಡಗಳಿಗೆ ನೋಡ್ರಿ ಛತ್ರಿ ಎಷ್ಟ್ ಚಂದ ಹಾಕ್ಯಾರ ನೋಡ್ರಿ. ಟಿಕೆಟ್ ರೇಟ್ ಕೇಳ್ಕೆಸಿಂದ್ರ ಬಾಯ್ನೇ ಬಿಟ್ಟೇವ್ರಿ ನಾವು. ನಾವ್ ಒಂದ್ ಮಿಡಲ್ ಕ್ಲಾಸ್ ಕುಟುಂಬದವ್ರಿಗೆ ಅಷ್ಟೊಂದ್ ರೊಕ್ಕ ಅಂತಂದ್ರ ಜಾಸ್ತಿನೇ ಆಗ್ತದ, ಹೌದಲ್ರಿ? ನಮ್ ನಾಲ್ಕು ಜನದ ಬರೀ ಒಳಗೆ ಎಂಟ್ರಿನೇ ಅದ ರೀ ನಾಲ್ಕುನೂರ ಐವತ್ತು ರೂಪಾಯಿ ರೀ ಬರೀ ಒಳಗೆ ಎಂಟ್ರಿನೇ. ಏನ ಒಳಗಿನ ಏನೇನ್ ಅದಾನೋ ನನಗ್ ಗೊತ್ತಿಲ್ಲ. ಇಲ್ಲಿ ನೋಡ್ರಿ ಸಂತೋಷ್ ಅವ್ರಿಗೂ ಟಿಕೆಟ್ ಎಲ್ಲ ಮಾಡ್ಕೊಡ್ಲಕತ್ತಾನ. ಅವ್ರಿಗೆ ಬರಲಾಗ್ಯದಂತ ಮಾಡಕ, ಅವ್ರಿಗೆ ಟಿಕೆಟ್ ಮಾಡಕ್ ಬರಲಾಗ್ಯದ ಪಾಪ ಅಣ್ಣಗ. ಆನ್ಲೈನ್ ಹ್ಯಾಂಗ್ ಮಾಡ್ಬೇಕಂತ ಕೇಸನ್ ಸಂತೋಷ್ ಮಾಡಿಸ್ಕೊಡ್ಲಕತ್ತಾನ. ಇಲ್ಲಿ ಇನ್ನ ಮನಾರ್ ಮಂದಿ ನಿಂತಾರ ನೋಡ್ರಿ, ಅವ್ರದ್ದು ಎಲ್ಲ ಮಾಡಿಸ್ಕೊಳತ್ತಾರ. ಎಲ್ಲಾರು ಮಕ್ಳು ಮರಿ ಎಲ್ಲ ತಗೊಂಡ್ ಬಂದವ್ರ, ಅರ್ಧ ಮಂದಿ ವಿಡಿಯೋ ಮಾಡಕ್ ಬಂದಾರ ನಮ್ಮಂಗ. ಆಕ್ಚುಲ್ ನಾವು ಇಲ್ಲಿ ಫಸ್ಟ್ ಟೈಮ್ ಬಂದಿ. ನಮ್ಮ ಮನಿನೇ ಸನಿನೇ ಅದ, ನನಗೆ ಗೊತ್ತೇ ಇದ್ದಿದ್ದಿಲ್ಲ ಇಲ್ಲಿ ದೂರದ ಅಂತ ತಿಳ್ಕೊಂಡಿದ್ದಕ್ಕೆ ನಾ. ಬಟ್ ಇದು ಪಾರ್ಕ್ ಭಾಳ ಸನಿ ಅದ.
ಇಲ್ಲಿ ಸುಮ್ಮ ಪಾರ್ಕಿಗೆ ಬಂದಿದ್ದೆವು, ಭಾರತ್ ದರ್ಶನ್ ಪಾರ್ಕ್ ಅಂತದ ಇಲ್ಲಿ. ಸೊ ಸ್ವಲ್ಪ ತಿರುಗಾಡಿ ಮಾಡಿ ಹೋಗ್ತೀವಿ ಈಗ. ಇವ್ರು ಎಂಟ್ರಿ ಮಾಡತ್ತಾರೆ ಅವರು.
फाइनली हाँ
ಒಳಗ್ ಬಂದ್ವಿ, ಎಂಟ್ರಿ ಮಾಡೀವಿ ಈಗ. ಇದು ನೋಡ್ರಿ ಎಷ್ಟ್ ಚಂದ ಕಾಣಿಸ್ಲತ್ತದ ನೋಡ್ರಿ ಈಗ.
सिम्बा सिम्बा
ಸಾಹಸ ಸಿಂಹ, ನನಗ ಪಿಕ್ಚರ್ ಹೆಸರೇ ನೆನಪು ಅಂತ ಹೋದ್ರಿ ಶ್ರೀ.
सिम्बा।
ಅದು ಚಂದ ತೋರ್ಸು, ಚಂದ ತೋರ್ಸು ಈಗ.
ಮಮ್ಮ ಇಲ್ಲಿ ನೋಡ ಮಮ್ಮಿ, ಇಲ್ಲಿ ನೋಡಿ, ಕ್ಯಾಂಚಿ
ಹಾ, ಕೈಂಚಿ ಎಲ್ಲ ಏನಂತಾರ ವೇಸ್ಟ್ ಸಾಮಾನುಗಳಿಗೆ ಎಲ್ಲ ಮಿಕ್ಸ್ ಮಾಡಿ ಮಾಡಂತ ಸಿಂಹ ಅದ ನೋಡ್ರಿ. ವಿಷ್ಣುವರ್ಧನ್ ಅವ್ರ ನೆನಪು ಬಂತು, ಸರ್ ಅವ್ರ ನೆನಪು ಬಂತು, ಬಕ್ಕು ಖುಷಿ ಐತಿ ಇದು ನೋಡಿ. ಹೌದ್ರಿ ಶ್ರೀ? ನೋಡ್ರಿ ಇಲ್ಲಿ ಏನೇನ್ ಬರ್ದಾರ ಓದ್ರಿ ಎಲ್ಲರೂ. ನನಗ್ ಚಂದ ಹಿಂದಿ ಓದಕ್ ಬರಲ್ಲ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಈಗ ವೇಸ್ಟ್ ಬಾಟಲ್ಗಳು ನಿಂತ್ ನೋಡ್ರಿ, ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಈಗ. ಇಲ್ಲಿ ನೋಡ್ರಿ ದಿಲ್ ಶೇಪ ಹಾರ್ಟ್ ಶೇಪ ಎಲ್ಲ ಅದ ನೋಡ್ರಿ. ನಮ್ ಚಿಕ್ಕೋಣ ಮಿಕ್ಕೋಣ ಮಸ್ತ್ ಎಂಜಾಯ್ ಮಾಡತ್ತಾರಗ.
ಚಾಲ್ಪುರದಾಗ ವೀರಭದ್ರ ಗುಡಿದಲ್ಲ, ಅದ್ರ ನಿಮಗೊಂದ ತೋರಿಸ್ತೀನಿ ಬರ್ರಿ.
ಹಾ ಹಾ ರೀ, ಹಾ ರೀ, ಹೌದ್ರಿ. ಇವು ಏನು ತೋರಿಸ್ತಾನ ಅಂತ ಹೇಳ್ರಿ. ನೀ ಏನಾಗಿದಿ? ಗಾಂಧಿ ಆಗಿದಿ.
ಕೂದಲ ಕೂದಲ ಅಂದ್ರೆ ಪೂರಾ
ಏ ಹಂಗೆಲ್ಲ ಮಾಡಬಾರ್ದು.
ಇಲ್ಲಿ ನೋಡ್ರಿ, ಅದು ಪೂರಾ ಬಾಟಲ್
ಈಗ ಕೈ ಸಿಗಲ್ಲೋಡ ಕಳ್ದನಂದ್ರ.
ಕೈ ಸಿಗಲ್ಲಂದಿ ಕಳ್ದನಂದ್ರ ಅಷ್ಟ್ ದೊಡ್ಡದ ಪಾರ್ಕ್ ಅಂದಿ.
ಅಲ್ಲಿ ನೋಡು ಮಮ್ಮಿ, ಅಲ್ಲಿ ಸೇಮ್ ಟು ಸೇಮ್ ಇದು ಅದ.
ಇದೇಂದ್ರ ಗೊತ್ತೇನು?
ಹಾ,
ಇಲ್ಲಿ ಬರ್ದರು ಗೇಟ್ ವೇ ಆಫ್ ಇಂಡಿಯಾ.
ಏನು ಏನ್ ಬರ್ದಾರ ಈಗ ಹೇಳು.
ಇದು ಎದ್ರ ಅಂದ್ರೆ ಗೇಟ್ ವೇ ಆಫ್ ಇಂಡಿಯಾ
ಈ ಕಡೆ ನೋಡಿ ಹೇಳ್ಬೇಕು ಸ್ವಲ್ಪ, ನಮ್ ಎಲ್ಲ ಅಣ್ಣ ತಮ್ಮ ಅಕ್ಕ ತಂಗಿದವ್ರಿಗೂ ಗೊತ್ತಾಗ್ಬೇಕಿಲ್ಲ.
ಬರ್ದಿಲ್ಲ.
ಇದು ಹಿಂಗೆ ಅಕ್ಕ
ಗೇಟ್ ವೇ ಆಫ್ ಇಂಡಿಯಾ ಏನ ನೋಡು, ಅದ್ರ ಪ್ಲೇನ್ ಅದ ಮತ್ತೆ.
ಹ್ಮ್ ಅಚ್ಚಾ
ಇಲ್ಲಿ ಬರ್ದ
ನೋಡ್ರಿ, ಆಕ್ಚುಲ್ದಾಗ ನಾವು ಹೊರಗ್ ಬಂದಿದೆ ನಿಮ್ ಎಲ್ಲರಿಗೋಸ್ಕರ. ಯಾಕಂದ್ರ ಯಾರನ್ನ ಬಂದು ಡೆಲ್ಲಿ ವಿಸಿಟ್ ಕೊಡ್ತೀರಂದ್ರ ಇವೆಲ್ಲ ನಿಮಗ್ ಗೊತ್ತಾಗ್ಬೇಕು, ಹೌದಿಲ್ಲ?
ಎಲ್ಲಿದಲ್ಲ, ಮುಂಬೈದ.
ಇಲ್ಲ ಅಲ್ಲೇ ಇಲ್ಲಿದ್ ಹೇಳಕತ್ತೀನ. ಇಲ್ಲಿದಂದ್ರ ಇಲ್ಲಿ ಯಾರ ತಿರ್ಗಾಡಕ್ ಬಂದ್ರ ಅವ್ರಿಗೆ ಆಸಾನಿ ಆಗ್ಬೇಕು.
ಇಡೀ ಇಂಡಿಯಾದಾಗ ಏನೇನು ಅವ ನೋಡಿ ಫೇಮಸ್ ಪ್ಲೇಸಸ್ ಅಷ್ಟ್ರದ್ದು ಇಲ್ಲ ಬಾ.
ಹಾ ಹೌದು ನಡ್ರಿ, ಇವತ್ ನೋಡೇ ಬಿಡಮ್ ನಡ್ರಿ. ನೋಡ್ರಿ ಅವ್ರ ಹೆಂಗ್ ಹೋಗ್ಲಕತ್ತಾರ ಅಲ್ಲಿ ನೋಡಿ, ಎಷ್ಟು ಮಸ್ತ್ ವಾಟರ್ ಫಾಲ್ ಆಗ್ಲಕತ್ತದ. ಅಲ್ಲೆಲ್ಲ ಗುಡಿ ಕಟ್ಟದಂಗ್ ಕಟ್ಟ್ಯಾರ, ಎಕ್ದಮ್ ಮಸ್ತ್ ನತ ಸಖತ್ತಾಗ ಅನ್ಸ್ಲತ್ತದ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಮಸ್ತ್ ಅನ್ನತ್ತ ಸಖತ್ತಾಗ ವಾಟರ್ ಫಾಲ್ ಆಗ್ಲಕತ್ತದ ನೋಡ್ರಿ ಈಗ. ವಾವ್. ಹ್ಮ್
ಗಾರ್ಡನ್ ಗಾರ್ಡನ್ ಗಾರ್ಡನ್
ಹಾ ಬಗ್ಗೆ ಎಲ್ಲ ಇಲ್ಲಿ ಬರ್ದಾರ ನೋಡ್ರಿ ಈಗ.
Gas cylinder. ओए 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 ओए, केयरिंग वेट वेट क्या है ये देख।
ಏನದ ಚಿಕ್ಕು? ಏನದ ಏನದ ಅದು?
ओए ओए, सबसे मस्त पेड़ पता कौन सा है? इधर ಹೆಸರದ
ಹ್ಮ್
ಬಯಾನ್ ಟ್ರೀ.
ಹ್ಮ್ ಹ್ಮ್ ಸರಿ ಸರಿ ಬರ್ರಿ, ನಾ ನೋಡಮ್ ನಡ್ರಿ, ಒಳಗ್ ಹೋಗಮ್ ನಡ್ರಿ. ನೋಡ್ರಿ ಇದು ಹವಾ ಮಹಲ್ ಅದ ನೋಡ್ರಿ. ಎಲ್ಲಿದದ ಹೇಳ್ರಿ? ಇದು ಅದ ರೀ ಜೈಪುರ್ದದ ನೋಡ್ರಿ. ಬರ್ರಿ ನಿಮ್ಗೆ ಎಲ್ಲರಿಗೂ ತೋರಿಸ್ತೀನಿ. ಇಲ್ಲೇ ನೋಡಮ್ರಿ, ಇಲ್ಲ ಡೆಲ್ಲಿದಾಗೆ ನೋಡ್ಬಿಡಮ್ರಿ ನಾವು ಜೈಪುರ್ ಎಲ್ಲಾನು ನೋಡ್ಕೊಂಡ್ ಬಿಡಮ್. ಸೊ ಹಿಂಗದ ನೋಡ್ರಿ ಹವಾ ಮಹಲ್. ಜೈಪುರ್ ಹೋಗೋದೇ ಹತ್ತಂಗಿಲ್ಲ, ಇಲ್ಲೇ ನೋಡ್ಬಿಡಮ್ರಿ ಎಲ್ಲ ಹವಾ ಮಹಲ್ ಅದು. ಹಾ ನೋಡ್ರಿ, ಇದೇನದ ನೋಡಿ ಈಗ ಗೋಲ್ ಗುಂಬಜ. ಎಲ್ಲಿದದ ರೀ? ನಮ್ ಕರ್ನಾಟಕದ ರೀ, ಬಿಜಾಪುರ್ ಕಡೆದದ ನೋಡ್ರಿ. ಇಲ್ಲಿ ಬರ್ದಾರ ನೋಡ್ರಿ ಈಗ.
ಕರ್ನಾಟಕ ಇಂಡಿಯಾ.
ಹಾ ನೋಡ್ರಿ ಈಗ ರೀ, ಅದರದ ಒಂದು ಸಣ್ಣದ ಝಲಕ್ ರೀ ಇಲ್ಲದ ನೋಡ್ರಿ. ಟೆಂಟಣ.
और ನಿಮಗ್ ನಾವು ತೋರಿಸ್ತೀವಿ ಚಾರ್ ಮಿನಾರ್, ಚಾರ್ ಮಿನಾರ್.
ಬಿಜಾಪುರ್ ಕಡೆ ಹೋಗಿಲ್ಲ, ಏ ನಿಂದ್ರಿ, ಬಿಜಾಪುರ್ ಕಡೆ ಹೋಗಿಲ್ಲ. ಆದಾಗ ಪೂರಾ ಆಲ್ ಓವರ್ ಇಂಡಿಯಾದಾಗ ಏನೇನ್ ಅದ ನೋಡ್ರಿ, ಅದು ಎಲ್ಲಾ ಇಲ್ಲೇ ಪಾರ್ಕ್ನಾಗೆ ನಮಗ್ ಸಿಕ್ಕ್ಯದ.
ಎಲಿಮೆಂಟ್
ರೊಕ್ಕ ಕೊಟ್ಟಿದ್ ತಕ್ಕಂತೆ ಬರ್ತದ ಇಲ್ಲ ಶ್ರೀ? ಹ? ರೊಕ್ಕ ಕೊಟ್ಟಿದ್ ತಕ್ಕಂತೆ ಪೈಸಾ ವಸೂಲ್ ಅಂತಾರಲ್ಲ, ಪೈಸಾ ವಸೂಲ್ ಅದ ನೋಡ್ರಿ.
ಇಂಡಿಯಾದಾಗ ಎಸ್ ಎಲಿಮೆಂಟ್ ಅವ ಓಸು ಇಲ್ಲವ ಇಲ್ಲ ಮಮ್ಮಿ? ಅವ ಇಂಡಿಯಾದಾಗ ಎಸ್ ಎಲಿಮೆಂಟ್ ಅವ ಓಸು ಇಲ್ಲವಲ್ಲ.
ಹಾ, ಎಷ್ಟು ಪ್ಲೇಸ್ ಅಷ್ಟು ಪ್ಲೇಸ್ ಬಗ್ಗೆ ತೋರ್ಸ್ಯಾರ ನೋಡ್ರಿ. ಬರ್ರಿ ಹೋಗ ಮತ್ ಮುಂದೆ.
तो बनवाने की
ಅಕ್ಕಿ ಅಕ್ಕಿ ನೋಡ್ರಿ ಎಷ್ಟು ಕ್ಯೂಟ್ ಹೇಳ ನೋಡ್ರಿ. ಅಕ್ಕಿ ಯಾವಾಗ ಹಿಡಿದು ಆ ಎಣ್ಚಿ ತಿಂದಂಗ್ ತಿಲ್ಲಕತ್ತಾಳ ನೋಡ್ರಿ. ಈಗ ಮುಜೆ ಬಿ ದೇದೋ. ಆಗ ನೋಡ್ತಾ ಹಿಂದೆ ತಿರುಗಿ ತಿರುಗಿ ನೋಡ್ತಾ ಆದ್ರೆ ಕೊಡಲ್ಲ ನೋಡಕ, ಅದ್ ನೋಡೋದ್ ಬಿಡಲ್ಲ, ಅದು ಕೊಡೋದ್ನು ಕೊಡಲ್ಲ. ಎಷ್ಟ್ ಕ್ಯೂಟ್ ಹೇಳ ನೋಡ್ರಿ ಅಕ್ಕಿ. ಇಸ್ಕ ನಾಮ್ಗೆ
अंशरा अंशरा
ಅನ್ಶರ. ಏ ಎಷ್ಟಂತದ ರೀ ಅನ್ಶರ? ನಮ್ಮ ಮೇರೆ ಬೇಟೆ ಹೋಗಿ ತಮ್ಮ ಆಕಾಂಕ್ಷ ರಖನೆ ಕಾ ಸೋಚತೆ.
ಇಲ್ಲ ಆಕೆ
आकांक्षा। अच्छा, हाँ तो गॉड आपको गॉड बेटी देगा तो आकांक्षा ही रखिएगा।
ಅನ್ಶರ ಅಂತ ನೋಡ್ರಿ ಅಕ್ಕಿ ಹೆಸರು. ಅಯ್ಯ ಎಷ್ಟ್ ಕ್ಯೂಟ್ ಹೇಳ ನೋಡ್ರಿ. ನೋಡ್ರಿ ಇಲ್ಲೇ ಸಿಗ್ಲಕತ್ತದ ನೋಡ್. ನನಗರೆ ಫುಲ್ ಶಾಕ್ ಅಲತ್ತೀನ್ರಿ. ನಾ ಮದ್ವೆ ಹದಿಮೂರು ವರ್ಷ ಆಯ್ತು, ಬಟ್ ನಾ ಇಂಥ ಪ್ಲೇಸ್ ಯಾಕೆ ನೋಡ್ಲಿಲ್ಲ ಅನಸ್ತದ ನೋಡ್ರಿ. ಕುತುಬ್ ಮಿನಾರ್ ಟೆಂಟಣ ನೋಡ್ರಿ ಹಿಂದಿ ಇಲ್ಲಿ ಕುತುಬ್ ಮಿನಾರ್ ಹೆಂಗದ.
ಏ ಬಾಯ್ ಬೋಲೆ
ಅಲ್ಲಿ ಆಯಿ ಮುತ್ತೆ ಫೋಟೋ ತಕ್ಕೊಂಡು ನೋಡ್ರಿ ಹೆಂಗೆ. ಏ, ಆಯಿ ಮುತ್ತೆ ತೋರ್ಸು, ಐ ಆಯಿ ಮುತ್ತೆ ತೋರ್ಸು ನೀನು ಕುತುಬ್ ಮಿನಾರ್ ಏನ್ ತೋರಿಸ್ತಿ? ಆಯಿ ಮುತ್ತೆ ನೋಡ್ರಿ ಎಷ್ಟು ಸೂಪರ್ ಆಗಿ ಕಾಣಿಸ್ಲತ್ತ, ಸಖತ್ತಾಗಿ ಅನ್ಸ್ಲತ್ತ.
ನೋಡ್ರಿ, ನಾವ್ ಒಂದ್ ಗಾನ ಮಾಡೀವಿ, ಕುತುಬ್ ಮಿನಾರ್ ಕುತುಬ್ ಮಿನಾರ್ ನಾವು ಬಂದೀವಿ ಕುತುಬ್ ಮಿನಾರ್.
ಹೇ ಹಾಡ ಕೇಳ್ರಿ, ಫುಲ್ ರ್ಯಾಪರ್ ರೀ.
ಏ ಹೋಗೆ, ಹಾಳಂಗಿದ್ದಿಲ್ಲ ನಾ ಮಾಡಿ.
ಈಗ ಏ ಇಲ್ಲ, ನಮ್ಮ ಕಲಬುರ್ಗಿ ನಮ್ಮ ಕಲಬುರ್ಗಿ ರ್ಯಾಪ್ ಸಾಂಗ್ ಈಗ ಹೇಳು.
ಇಲ್ಲ ಇಲ್ಲ ಅಣ್ಣ, ಕುತುಬ್ ಮಿನಾರ್ ಕುತುಬ್ ಮಿನಾರ್ ನಾ ಬಂದೀವಿ ಇಲ್ಲಿ ಕುತುಬ್ ಮಿನಾರ್ ಕುತುಬ್ ಮಿನಾರ್ ಕುತುಬ್ ಮಿನಾರ್ ನಾ ಬಂದೀವಿ ಇಲ್ಲಿ ಕುತುಬ್ ಮಿನಾರ್.
ಹ್ಮ್ ಹ. ನೆಕ್ಸ್ಟ್ ಕರ್ನಾಟಕದಾಗ ಯಾವ್ದೇ ರ್ಯಾಪ್ ಸಾಂಗ್ ಹಾಡೋದಿತ್ತಂದ್ರ ಯಶ್ ಆಶೀಶಿಗೆ ಕರೀರಿ, ಅವ್ರು ಬಂದು ಮಸ್ತನತ ಒಂದು ಸ್ಟೇಜ್ ಶೋ ಮಾಡ್ತಾರಂತ ಹೇಳಕ್ ದಯವಿಟ್ಟು ವಿನಂತಿ.
ಇಲ್ರ ಇಲ್ರಿ ಇಲ್ರಿ, ಸುಮ್ ಹೇಳತ್ರ ನಮ್ಮ ಮಮ್ಮಿ.
ಬರ್ರಿ ಮತ್ ಮುಂದ್ ಹೋಗಂ ಬರ್ರಿ, ಹೆಂಗದ ನೋಡಂ ಬರ್ರಿ.
ಯವ್ವಾ
ಏ ಪಾಟು ನೋಡ ನಿಂದ್ರ ಇಲ್ಲಿ ನೋಡ್ರಿ ಎಷ್ಟಂತದ ಇದು ಆನಿ ನೋಡ್ರಿ ಹೆಂಗದ್ರಿ, ನನ್ನಂಗೆ ಅದರಿ ಹೊಳಿ ಚಂದ ಕ್ಯೂಟ್ ಕ್ಯೂಟ್. ಅವು
ನೋಡ್ರಿ ಗಾಯ್ಸ್, ನಮ್ ಚಿಕ್ಕದ ಮನಿ, ಚಿಕ್ಕದ ಚುಕ್ಕು ಚಕ್ಕ ಚಿ ಚುಕ್ಕು ಚಕ್ಕ ಮನಿ ಅದ ಇದು.
ಈಗ ಹೋ ಚಿಕ್ಕು ಮಿಕ್ಕುದು ಚಿಕ್ಕದಾದ ಕುಟುಂಬ ಇದ್ದಂಗ ನೋಡ್ರಿ ಇದು. ಓ ಚಿಕ್ಕ ಚೊಕ್ಕ ಮನಿ ಅದ ನೋಡ್ರಿ ಇದು.
ಹಾ, ಚಿಕ್ಕ ಚಕ್ಕ.
ಬರ್ರಿ ಈಗ ಈ ಕಡೆ ಎಷ್ಟ್ ಚಂದ ಕಾಣಿಸ್ಲತ್ತದ ನೋಡ್ರಿ ಈಗ. ವಾವ್, ಇಲ್ಲಿ ನೋಡ್ರಿ ಈಗ ಅಲ್ಲಿ ಮಕ್ಕಳಿಗೆ ಆಟ ಆಡಕ್ನು ಅದ ನೋಡ್ರಿ, ಅಲ್ಲಿ ಚಿಕ್ಕು ಮಿಕ್ಕು ಆಡ್ತಾರಂತ ನೋಡ್ರಿ.
ಇಲ್ಲ, ನಾಡಲ್ಲ, ಮಿಕ್ಕಿ ಆಡ್ತಾನ, ಮಿಕ್ಕಿ ಆಡ್ತಾನ.
ಏ ಇಲ್ವಾ ಇಲ್ವಾ
देखो ಟ್ವಿನ್ಸ್.
ಏ.
ಸಾವ್ಕಾಸು.
Come on Jawan, come on.
ಏ ನೋಡ್ರಿ, ದಂಡ ಕಟ್ಟ ಬರ್ತದ ನೋಡ್, ಮತ್ತ ದಂಡ ಕಟ್ಬೇಕಾಗ್ತದ. ಹಂಗ ಮಾಡ್ಬೇಡ್ರಿ. ನೋಡ್ರಿ ಹೆಂಗ್ ಮಾಡ್ತಾರ ನೋಡ್ರಿ ಇವ್ರು ಚಿಕ್ಕ ಮಕ್ಳು. ಏ ಬಿಡಮ್ಮ, ಹಂಗ್ ಮಾಡ್ಬೇಡ. ನೋಡ್ರಿ, ಇದು ಅದ ರೀ ನಲಂದ ವಿಶ್ವವಿದ್ಯಾಲಯ ನೋಡ್ರಿ, ಬಿಹಾರದಾಗಿಂದ ಅದ ನೋಡ್ರಿ ಇದು. ಇಲ್ಲಿ ಬರ್ದದ ನೋಡ್ರಿ. ಇದು ಯಾವ್ದು ಪಿಕ್ಚರ್ ಅದ ಅಂದ್ರೆ, ಇದು ಯಾವ್ದು ಫೋಟೋ ಅದ ಅಂದ್ರ ನಲಂದ ವಿಶ್ವವಿದ್ಯಾಲಯ ಬಿಹಾರದಾಗಿಂದ ಅದ ನೋಡ್ರಿ. ಸೊ ಇದರ ಬಗ್ಗೆ ಏನದ ಅಂದ್ರೆ ನನ್ನ ಹಿಂದಗಡೆ ಅದ ನೋಡ್ರಿ. ಎಕ್ದಮ್ ಮಸ್ತ್, ಎಕ್ದಮ್ ಸೂಪರ್ ಆಗಿ ಅದ ನೋಡ್ರಿ. ಒಂಥರ ಕೋಟೆ ಕಂಡಂಗ್ ಕಾಣಿಸ್ಲಿಕತ್ತದ ನೋಡ್ರಿ. ಏ ಬೇಡಪ್ಪ. ಇದು ನೋಡ್ರಿ ಫುಲ್ ಎಕ್ದಮ್ ಮಸ್ತ್, ಎಕ್ದಮ್ ಒಂಥರ ಕೋಟೆ ಕಂಡಂಗ್ ಕಾಣಿಸ್ಲಕತ್ತದ ನೋಡ್ರಿ.
ಇಲ್ಲ.
ಎಕ್ದಮ್ ಸಖತ್ತಾಗಿ ಸೂಪರ್ ಆಗಿ ಅನಿಸ್ಲತ್ತದ ನೋಡ್ರಿ.
ಮಮ್ಮಿ.
<laughs> ಅಲ್ಲಿ ನೋಡ್ರಿ, ಚಿಕ್ಕನ್ ಚಿಕ್ಕನ್ ಗರ್ಲ್ ಫ್ರೆಂಡ್ ಹತ್ರ ಸೇಮ್
ನೋಡ್ರಿ,
ನೋಡ್ರಿ. ಗುಡಿಗೆ ಹೊಂಟಿ ನೋಡ್ರಿ, ಬರ್ರಿ ಎಲ್ಲಾರು ಗುಡಿಗೆ ಹೋಗಮಂತ. ಇದು ಏನದ, ಎಲ್ಲಿದದ ನೋಡಂ ಬರ್ರಿ. ಇಲ್ಲಿ ಬರ್ದಾರ ಬರ್ರಿ.
इधर आओ पीयू, इधर आओ।
ಇದು ನೋಡ್ರಿ ಮೀನಾಕ್ಷಿ ಟೆಂಪಲ್ ಅದ ನೋಡ್ರಿ. ಇದು ಮಧುರೈ ತಮಿಳ್ನಾಡ್ದಾಗ ಅದ ಅಂತ ನೋಡ್ರಿ. ಈಗ ಇಲ್ಲಿ ಬರ್ದದ ನೋಡ್ರಿ ಈಗ ಮೀನಾಕ್ಷಿ ಟೆಂಪಲ್. ಅದಕ್ಕೆ ಏನ್ ಮಾಡ್ಯಾರ ಅಂದ್ರೆ ಹಿಂಗ್ ಮಾಡ್ಯಾರ ನೋಡ್ರಿ ಈಗ. ವಾವ್,
ಅಲ್ಲಿ ಮ್ಯಾಲ ಮ್ಯಾಲ
ಹಾ
ಜಾಬನೇ ಎಲ್ಲ ಹೊಲ
ಮಸ್ತ್ ಅದ ನೋಡ್ರಿ ಈಗ. ಘಂಟಿನೂ ಬಾರ್ಸಂ ಬರ್ರಿ ದೇವ್ರ ಗುಡಿದು. ಏ ಅಲ್ವಿ ಅದ, ಕಲ್ವಿ ಅದ. ಏ ಘಂಟಿ ಬಾರ್ಸಮ್ ಇಲ್ಲಿ ದೇವ್ರ ಗುಡಿ. ಬರ್ರಿ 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 ಬರ್ರಿ. ಹಾ
ಏ ಇಲ್ಲ ಗಂಟಿದ್ರಾಗ ಇಲ್ಲ ಇಲ್ಲ.
ಇದ್ರಾಗಿಲ್ಲ ಘಂಟಿ. ಏ ಅದಲ್ಲ ಸಣ್ಣದ. ಅಲ್ಲದ ಅಲ್ಲದ ಅಲ್ಲದ. ಚಿಕ್ಕು ಸಾವ್ಕಾಸ. ಇದು ಎಂತ ಪರಿ ಸೌಂಡ್ ಹೊಂಟದ.
हट हट, बहुत बुरा वाला बजाने वाला हूँ।
ಚಿಕ್ಕು ಸಾವ್ಕಾಸ ಸಾವ್ಕಾಸ.
अरे अरे बहुत अभी तक बांध।
Vibration.
Vibration is the most most powerful object.
ಏ ಬರ್ರಿ, ವೈಬ್ರೇಷನ್ हो रहा है.
लड़का होता तो घुमा घुमा देता।
ನೋಡ್ರಿ ಇದು ಹೆಂಗದ ನೋಡ್ರಿ, ಹೆಂಗ್ ತಿರುಗ್ತಾಳ ನೋಡ್ರಿ. ಓ ಬಪ್ಪು, ಇದು ಸರ್ ನಿಮ್ಮ ತಿರ್ಗಿಸ್ಬೇಕಂದ್ರ ಹಾರ್ಡ್ ಅದ.
ಹೆಂಗಳರಿ ನನ್ ಗೆಳತಿ?
ಇಲ್ಲ, ಗೆಳತಿ ಚಂದ ಹೇಳ ಬಾ. ಕೂದಲು ಹಿಂಗೆ ಯಾಕದ?
ಆಫ್ರಿಕಾದಿಂದ ಬಂದಾಳಕ್ಕಿ. ಏ ಸಾಕ್ ಬಿಡು, ಹಂಗ ಮಾಡಬಾರ್ದಮ್ಮ. ಚಿಕ್ಕಿ ಬದ್ಲಾತೋತ ನಂತರ ಈಕಿನ್ ಕೂಡ ಏ ಹಂಗ ಮಾಡಬಾರ್ದು, ಬೀಳಂಗಿಲ್ಲ. ಬದ್ರಿನಾಥ್ ಟೆಂಪಲ್ ರೀ, ಉತ್ತರಾಖಂಡ್ ಅದ ನೋಡ್ರಿ ಇದು. ಉತ್ತರಾಖಂಡದಾಗ ನಿಮ್ಗೆ ಎಲ್ಲರಿಗೂ ಗೊತ್ತದ ಬದ್ರಿನಾಥ್ ಟೆಂಪಲ್ ಎಲ್ಲದ ಅಂತ. ಅದರದ ಬಗ್ಗೆ ಇಲ್ಲಿ ಮಾಡ್ಯಾರ ನೋಡ್ರಿ ಅದು. ಎಕ್ದಮ್ ಸೂಪರ್ ಆಗಿದೆ. ಸರಿ, ನಾವು ಆಕ್ಚುಲ್ದಾಗ ನಮಗ್ ಮೊದ್ಲೇ ಬರ್ಬೇಕಿತ್ತಿ ಪ್ಲೇಸಿಗೆ, ಬಟ್ ನಾವ್ ಬರ್ಲಿಲ್ಲ ನೋಡ್ರಿ. ಬಟ್ ಮಸ್ತ್ ಅಂದ್ರ ಮಸ್ತ್ ಅದ ನೋಡ್ರಿ. ಈಗ ಬೇರೆದ್ನು ಎಲ್ಲಾ ಐತಿ, ಬರ್ ತೋರಿಸ್ತೀವಿ. ಇಲ್ಲಿ ಗಿಡ ಗಿಡ ಏನಂತಾರ ಮಸ್ತ್ ಹಚ್ಚಾರ ಎಕ್ದಮ್ ಭಾರಿ. ನನಗೆ ಹ್ಯಾಂಗ್ ಫೀಲ್ ಆಲತ್ತದ ಗೊತ್ತ? ನಮ್ ಕರ್ನಾಟಕ ಫೀಲ್ ಆದಂಗ ಆಲಕತ್ತ. ಇದು ದ್ವಾರಕಾ ಟೆಂಪಲ್ ಅದ ನೋಡಿ. ಈಗ ಗುಜರಾತ್ದಾಗಿಂದ ಅದ ನೋಡ್ರಿ ಇದು ದ್ವಾರಕಾ ಟೆಂಪಲ್ ಅಂತ ಕೇಸಿಂದ್ರ. ಅದು ನೋಡ್ರಿ ಈಗ ಎಷ್ಟು ಚಂದ ಮಸ್ತಿ ಆಗ್ತದ ನೋಡ್ರಿ. ಜೆಡ್ಡಗಳು ಎಕ್ಸಾಮ್ ಹಿಂಗ್ ಹಾರಾಡ್ಕೋತಿರ್ಬೇಕು ನಮ್ಮ ಜೆಡ್ಡಗಳು. ಬೆಸ್ಟ್ ಅದ ನೋಡ್ರಿ ಈಗ. ಬರ್ರಿ. ಏ ಗಿಡ, ಇದು ಗಿಡ ತೋರ್ಸವ. ಇದು ಗಿಡ ಏನು ಭಾಳ ಇಷ್ಟ. ನಾವ್ ಸಣ್ಣರಿದ್ದಾಗ ನಾವ್ ಭಾಳ ಆಡ್ತಿದ್ದಲ್ಲ, ನಮ್ ಗುಲ್ಬರ್ಗಾದಾಗ್ನು ಅವ ರೀ ಇದು. ಇದು ನೋಡಿದ್ರೆ ಪಟ್ಟನ್ ನೋಡಿದ್ರೆ ಮುಳ್ಳೇ ಕಂಡಂಗ್ ಕಾಣಿಸ್ತದ ನೋಡ್ರಿ, ಬಟ್ ಅದು ಮುಳ್ಳಲ್ಲ.
ನೋಡ್ರಿ, ಎಲ್ಲ ಏನೇನ ಎಲ್ಲ ಕಬ್ಬಣ ಸಾಮಾನಿಂತೆ ಮಾಡಿದ್ದ ಭಾರತ್ ದರ್ಶನ್ ಪಾರ್ಕ್.
ವಾವ್, ಇಲ್ಲಿ ನೋಡು, ದೀಪ ನೋಡು. ನೋಡಿರಿಲ್ರಿ, ಊರಾಗ ಲಕ್ಷ ದೀಪ ಮಾಡ್ತಾರ ನೋಡಿರಿಲ್ರಿ, ಕಂಬ ಅಂತಾರ ಶ್ರೀ. ಇದಕ್ಕೆ ಏನಂತಾರ ಶ್ರೀ?
ಮಾಲ್ಗಂಬ ಅಂತೀವಿ ನಾವು.
ಹಾ, ಅದೇ ಅದ ನೋಡ್ರಿ ಇದು. ಬರ್ರಿ ಮತ್ ನೋಡಮ್ ಏನೇನದ. ಇದು ನೋಡ್ರಿ ರಾಮೇಶ್ವರ ಟೆಂಪಲ್ ಅದ ನೋಡ್ರಿ, ತಮಿಳ್ನಾಡ್ದಾಗಿಂದ ಅದ ನೋಡ್ರಿ ಇದು. ಬರ್ರಿ, ಅದ್ರ ಬಗ್ಗೆ ಏನೇನ್ ಮಾಡ್ಯಾರ ಅಂತ ಕೇಸ ಇಲ್ಲಿ ಹಿಂದದ ನೋಡ್ರಿ. ಈಗ ಹಿಂಗದ ನೋಡ್ರಿ, ಸೂಪರ್ ಆಗದ ನೋಡ್ರಿ. ಒಂದ್ ದಿನ ಬೇಕ್ರಿ ಆಕ್ಷನ್ದಾಗ ಇಲ್ಲಿ ತಿರ್ಗಾಡ್ಬೇಕಂದ್ರ. ಇಲ್ಲ ಶ್ರೀ, ಒಂದ್ ದಿನ ಪಕ್ಕ ಬೇಕು. ನೆಕ್ಸ್ಟ್ ಟೈಮ್ ಆರಾಮ್ಸೆ ಊಟ ಗಿಟ ಎಲ್ಲ ತಗೊಂಡ್ ಬಂದ್ ಕೇಸ ಎಕ್ಸಾಮ್ ಪಿಕ್ನಿಕ್ ಮಾಡಿ ಹೋಗ್ತೀರಿ ಇಲ್ಲಿ.
ಮತ್ತೆ ಇದು ಅದ ಅಯೋಧ್ಯ. ಅಯೋಧ್ಯ ಇಲ್ಲ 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 ಇಲ್ಲ.
ನೆಕ್ಸ್ಟು ಜಗನ್ನಾಥ್ ಪುರಿ ರೀ, ಒಡಿಸ್ಸಾದಾಗಿದ್ದ ಟೆಂಪಲ್ ನಿಮ್ಗೆ ಗೊತ್ತಿರ್ಬೋದು.
ಹಾ, ಅದು ಇಲ್ಲ ಅದ ನೋಡ್ರಿ. ಮಸ್ತ್ ಕಾಣಿಸ್ಲಾಗತ್ತದ ನೋಡ್, ಮನ್ಸಿಗೆ ಭಾಳ ಖುಷಿ ಅನಿಸ್ಲಾಗತ್ತದ.
ಅದು ಇಲ್ಲಿ.
ನಮ್ ಚಿಕ್ಕು ಮಿಕ್ಕು ಎಕಡೆ ಕಡೆ ಓಡಾಡಕತ್ತಾರ ನೋಡ್ರಗ. ಏ ಈ ಕಡೆ ಬರ್ರಮ್ಮ, ಈ ಕಡೆ ಬರ್ರಿ, ಈ ಕಡೆ.
ಈಗ ನೋಡ್ರಿ ಮುಂದೆ next Mahabat Mahal, Sanchi Stupa, Victoria Memorial, next ನಮ್ಮ ಹಂಪಿ.
ಓ full Happy happy.
ಈಗ ಸದ್ next Hampi ಹೋಗೋಣ.
ಬರ್ರಿ, ನಾವೇನೋ ಮಾಡ್ಬೇಕಂತ ಹೋಗಿದ್ವಿ ಪಾರ್ಕಿಗೆ ವಿಡಿಯೋ ಮಾಡಮಂತ, ಬಟ್ ಇದು ಯಾಕೋ ಬೆ- ಅದಕ್ಕೆ ಈ ಗೆಟಪ್ದಾಗ ಬಂದಿದ್ವಿ, ಬಟ್ ಬೇರೆನೇ ಆಲಕತ್ತದ. ಬರ್ರಿ.
ನೆಕ್ಸ್ಟು ಮಹಾಬಾತ್ ಪ್ಯಾಲೇಸ್,
ಮಹಾಬತ್ ಪ್ಯಾಲೇಸ್ ಅದ ನೋಡ್ರಿ ಇದು.
ಗುಜರಾತ್ದಾಗ ಇದ್ದಿದ್ದು.
ಬರ್ರಿ, ಹಿಂಗದ ನೋಡ್ರಿ.
ವಾವ್, ಅಕ್ಕಿನ ರಿಯಾಕ್ಷನ್ ತಗೋ. ಅಸಲಿ ಅಸಲಿ ಇದು ನೋಡಕ್ ಬಂದಕಿ ಪಾರ್ಕ್ ನೋಡ್ಬೇಕು ಅಕ್ಕಿನಿ. ವಾವ್ ಅಂತ ನೋಡಕ್ಕಿ. ನೋಡ್ರಿ ಹಿಂಗದ ನೋಡ್ರಿ, ಎಕ್ದಮ್ ಮಸ್ತ್, ಎಕ್ದಮ್ ಸೂಪರ್ ಆಗಿ. ಅದ ವಲ್ಲತ್ತಕ್ಕಿ. ಹುಡುಗಿಯರ್ ಎಲ್ಲಿ ನೋಡ್ತೀನಲ್ರಿ, ನನ್ ಹುಡುಗಿಯರ್ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಅದಕ್ಕೆ ಅವ್ರಿಗೆ ನೋಡಿದ್ರೆ ನಂಗೆ ಭಾಳ ಜೀವ ಜೀವ ಬರ್ತೈತಿ. ಅದ್ರ ಒಳಗೆ ಹೋಗೋದ ನೆಕ್ಸ್ಟ್ ಟೈಮ್ ಹೋಗಕತ್ತಿ ತಗೋ ಮಗ. ನೆಕ್ಸ್ಟ್ ಟೈಮ್ ಅದ್ರ ಒಳಗೆ ಹೋಗತ್ತಿ ಮಗ ನೀ. ಹೆಂಗದ ರೀ, ಚಂದದ ಅಲ್ರಿ ಹೇಳ್ರಿ ಎಲ್ಲರೂ. ಬರ್ರಿ ಮತ್ ಮುಂದೆ ಹೋಗಮ್ರಿ. ತಿರ್ಗಾಡ್ ತಿರ್ಗಾಡ್ ದಮ್ಮಿಗೆ ಬಂದೇವ್, ಒಂದ್ ಸ್ವಲ್ಪ ಹೊತ್ ಕೂತೇವ್. ಬುಕ್ಕು ದೊಡ್ಡದದ ರೀ, ಒಂದ್ ದಿನ ಬೇಕೇ ಆಗ್ತದ್ರಿ ಇದಕ್ ಪಕ್ಕ ತಿರ್ಗಾಡ್ಬೇಕಂತಂದ್ರ. ಬಟ್ ಎಲ್ಲಾ ಪ್ಲೇಸ್ ಅವ ಇಲ್ಲ, ಎಲ್ಲಾ ಸ್ಟೇಟ್ ಗುಡಿಗಳು ಏನೇನ್ ಇಂಪಾರ್ಟೆಂಟ್ ಅವ ಎಲ್ಲಾ ತೋರ್ಸಿಟ್ಟಾರ ನೋಡ್ರಿ. ಇವೇ ತೋರ್ಸ್ಬೇಕು ನೋಡ್ರಿ ಮಕ್ಳೇ ಆಕ್ಷನ್ದಾಗ, ಹೌದಿಲ್ಲ? ಎಕ್ದಮ್ ಹಿಸ್ಟ್ರಿ ಎಲ್ಲಾ ಇಲ್ಲೇ ಅದ, ಹೌದಿಲ್ಲ? ಆ ಹಿಸ್ಟ್ರಿ ಬಗ್ಗೆ ಹೇಳ್ಬೇಕಂತಂದ್ರ ಇಲ್ಲೆಲ್ಲಾ ಸಿಗ್ತದ ನೋಡ್ರಿ. ಓದಾ ಮಕ್ಳಿಗೆ ಸಣ್ಣ ಮಕ್ಳಿಗೆ ಎಲ್ಲಾ ತಂದ್ ತೋರ್ಸ್ದವೆಲ್ಲ ಗೊತ್ತಾಗ್ತದ ಎಲ್ಲೆಲ್ಲಿ ಏನೇನ್ ಅದ ಏನೇನಿಲ್ಲ ಅಂತ ಕೇಸಿನ, ಹೌದಿಲ್ಲ? ಹಾ, ಅವನಿಗೆ ಸಾಕಾಗ್ಯದ ಅವನಿಗ, ಬೆಸ್ಟ್ ಅನಸ್ಲಕತ್ತದ ನೋಡ್ರಿ.
ಇಲ್ಲ, ಅವನಿಗೆ ಮ್ಯಾಲ ಹೋಗೋದದ.
ನಂಗ್ ದಮ್ ಬಂತು, ನಾವ್ ಕೂತ್ ಬಿಟ್ಟಿವ್ ನೋಡ್ರಿ.
ಆ ಅದ.
ಇದು ನೋಡ್ರಿ ಸಾಂಚಿ ಸ್ತೂಪ ಅಂತ ಹೇಳಿ ಮಧ್ಯಪ್ರದೇಶದಾಗ ಇದ್ದಿದ್ದ. ಸೊ ಇದ್ರದ್ದು as a tease
ನೋಡ್ರಿ ಹಿಂಗದ ನೋಡ್ರಿ, ಎಕ್ದಮ್ ಮಸ್ತ್ ಅದ, ಎಕ್ದಮ್ ಸೂಪರ್ ಆಗದ ನೋಡ್ರಿ. ಈ ಫುಲ್ ನೋಡ್ರಿ ಸುತ್ತ ಫುಲ್ ಎಕ್ದಮ್ ಮಸ್ತ್ ಅಂದ್ರ ಮಸ್ತ್ ಮಾಡ್ಯಾರ ಈಗ. ಬರ್ರಿ ಮತ್ತೆ ಬೇರೆ ಪ್ಲೇಸ್ ತೋರಿಸ್ತೀವಿ ಬರ್ರಿ. ನೋಡ್ರಿ ಈಗ ರೀ, ಮಹಾಭಾರತದಾಗ ಒಂದ್ ಸೀನ್ ಇತ್ತು ನೋಡಿರಿ ಇಲ್ಲಿ ನೀವು, ಸೇಮ್ ಅದೇ ಅದ ನೋಡ್ರಿ ಈಗ. ಹೆಂಗ್ ಕಾಣಿಸ್ಲತ್ತದ ನೋಡ್ರಿ, ಎಕ್ದಮ್ ಮಸ್ತ್ ಅನ್ನತ್ತ. ಬರ್ರಿ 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 ಪಟ ಪಟ ಬರ್ರಿ, ಬಕ್ಕುಲ್ ಟೈಮ್ ಆಲತ್ತದ. ಮತ್ತ ಐದುವರಿ ಅಷ್ಟು ಟೈಮ್ ಅದ, ಐದುವರಿ ಮತ್ತ ಇದು ಮುಚ್ಚಿ ಬಿಡ್ತದಂತ್ರಿ ಪಾರ್ಕ. ರೊಕ್ಕ ಕೊಟ್ಟಿದ್ದೆಲ್ಲ ದಂಡ ಆಗ್ಬಿಡ್ತದ ಮತ್ತ. ಬರ್ರಿ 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 ಬರ್ರಿ. ನೋಡ್ರಿ ಇದು ಅದರಿ ವಿಕ್ಟೋರಿಯಾ ಪ್ಯಾಲೇಸ್ ಅಂತ ಕೇಸಿನ. ಎಲ್ಲಿದ ಚಿಕ್ಕು ಇದು?
West Bengal.
West ಬೆಂಗಾಲ್ದಾಗ. ಬರ್ರಿ ತೋರಿಸ್ತೀನಿ ಹೆಂಗದ ಅಂತ ಕೇಸಿನ. ಹಿಂಗದ ನೋಡ್ರಿ, ಎಕ್ದಮ್ ಮಸ್ತ್, ಎಕ್ದಮ್ ಸಖತ್ತಾಗದ ನೋಡ್ರಿ. ಹಾ ಬರಮಿಕ್ಕು ಬರಮಿಕ್ಕು ಜಲ್ದಿ ಬಾ. ಇಲ್ಲ ನೋಡ್ರಿ ಹೆಂಗದ. ಅಂಡ್ ನಮ್ ಫುಲ್ ಫ್ಯಾಮಿಲಿಗೂ ನೋಡ್ರಿ ಹೆಂಗದ. Ambika Santosh kutumba. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ನಾವ್ ಹೆಂಗ್ ಕಾಣಿಸ್ಲತ್ತೀವಿ ನಾಲ್ಕು ಜನ. ನಮ್ ಮಿಕ್ಕು ಎಷ್ಟ್ ಚಂದ ಕಾಣಿಸ್ಲಕತ್ತ ನೋಡ್ರಿ. ನಡ್ರಿ ಮತ್ ಮುಂದೆ ಹೋಗಮ್. ಕಿಲ್ ಕಿಲ್ ಈ ಕಡೆ ಈ ಕಡೆ ಈ ಕಡೆ ನೋಡ್ರಿ ಫ್ರೆಂಡ್ಸ್, ನಾವ್ ಎಲ್ಲಿ ಬಂದಿ ಗೊತ್ತದ? ಈ ಹಂಪಿ ಬಂದಿರಿ. ಬರ್ರಿ ಬರ್ರಿ ನೋಡ್ರಿ ಈಗ ರೀ ಹಂಪಿ ರೀ, ನಮ್ಮ ಕರ್ನಾಟಕದಾಗ ಅದ, ನಮ್ಮ ಕರ್ನಾಟಕದಾಗ. ಬರ್ರಿ ಹಂಪಿ ನೋಡಮಂತ. ಬರ್ರಿ ಚಿಕ್ಕು ಮಿಕ್ಕು. ನೋಡ್ರಿ ಫ್ರೆಂಡ್ಸ್, ನಮ್ ಹಂಪಿ ನೋಡ್ರಿ ಹೆಂಗದ. ಅಲ್ಲಿ ಹೋಗ್ರೆ ನೋಡೋದಾಗಿಲ್ಲ, ಕರ್ನಾಟಕದಾಗ ನೋಡೋದಾಗಿಲ್ಲ, ಹಣಿ ಮಾರಕ ಡೆಲ್ಲಿಯಾಗೆ ನೋಡೋದು ಬಂದದ್ ನೋಡ್ರಿ. ಬರ್ರಿ ನೋಡಮ್ರಿ ಎಲ್ಲರೂ ಕಲ್ತ್ಗೆ. ಏ ಆನಿ ನೋಡ ಆನಿ, ಅವೆಲ್ಲ ತೋರ್ಸ್ರಿ.
ಎಷ್ಟು ಮಸ್ತ್ ಅದ ನೋಡ್ರಿ, ಎಷ್ಟು ಸೂಪರ್ ಕಾಣಿಸ್ಲತ್ತದ ನೋಡ್ರಿ ಈಗ. ವಾವ್, ಈಗ ಈ ಕಡೆ ಎಲ್ಲವ ನೋಡ್ರಿ ಈಗ. ಬಟ್ ನೋಡಿ ಫ್ರೆಂಡ್ಸ್, ನಾವು ಹಂಪಿ ಬಂದೀವ್ರಿ. ಹಂಪಿ ಹೋದಾಗ ಎಷ್ಟು ಖುಷಿ ಆತದೋ ಇಲ್ಲ ಗೊತ್ತಿಲ್ಲ. ಇಲ್ಲ ನೋಡ್ರಿ ರಾಯ ಚಿಕ್ಕು ಬಿಕ್ಕು ಚಿಕ್ಕು ಬಿಕ್ಕು ಏನ್ ಹಿಂಗ ಇಂಥವ್ ನೋಡ್ರಿ. ಅಲ್ಲಿ ಹಂಪಿ ಹೋದಾಗ ಎಷ್ಟು ಖುಷಿ ಆತದೋ ಇಲ್ಲ ಗೊತ್ತಿಲ್ಲ. ಬಟ್ ಡೆಲ್ಲಿದಾಗ ಇವೆಲ್ಲ ಕಬ್ಬಣ್ಣಿಂದ ಮಾಡಿದ ಐಟಮ್ಗಳು ನೋಡಿ ಅಷ್ಟು ಖುಷಿ ಆಗ್ಲಕತ್ತದ ನೋಡ್ರಿ. ನಮ್ಮ ಎಷ್ಟಾದ್ರೂ ನಾವು ಕರ್ನಾಟಕ ಮಂದಿ ಅಲ್ರಿ, ಕನ್ನಡ ಮ್ಯಾಗ ಅಭಿಮಾನ, ವಿಶ್ವಾಸ, ಪ್ರೀತಿ ಅಂತೂ ನಮ್ದು ಉಕ್ಕಿ ಉಕ್ಕಿ ಹರಿತದ ನೋಡ್ರಿ. ಎಲ್ಲ ಇರು, ಹೇಗೆ ಇರು, ಎಂದಿಗೂ ನೀನು ಏನಾಗಿರ್ಬೇಕು ಶ್ರೀ?
ಕನ್ನಡವಾಗಿ.
ಕನ್ನಡವಾಗಿರು. ಬರ್ರಿ.
ಅಂಬಿಕಾ ನಡಿ ಹೋಗೋ, ಮೈಸೂರಿಗೆ ಹೋಗ್ಬಾರ ಮತ್ತೆ.
ಎಲ್ಲಿ ಮೈಸೂರ್ಕ?
ನಿಮ್ಮ ಮೈಸೂರು ಪ್ಯಾಲೇಸ್ ತೋರಿಸ್ತೀನಂತ ಸರ್.
ಹ್ಮ್ ಬಾ, ಬಾಳ ಐತ್ ಬಾ. ಹಿಂಗೆ ಹೇಳ್ತಾನ್ರಿ, ಎಲ್ಲಿ ಕರ್ಕೊಂಡ್ ಹೋಗ ನೋಡ್ರಿ. ಸಂತೋಷ್ ನನಗ ಪ್ರೀತಿ ನಿಂತ ತಾಜ್ ಮಹಲ್ ಕರ್ಕೊಂಡ್ ಬಂದಾನ. ಯಾಕಂದ್ರ ಈಗ ಪ್ರೇಮಿಗಳ ದಿನಾಚರಣೆನೂ ಹೊಂಟದ, ಅದಕ್ಕೋಸ್ಕರ. ಬಟ್ ನಾವಂತೂ ಸೆಲೆಬ್ರೇಷನ್ ಮಾಡಿಲ್ಲ. ಅದಕ್ಕೋಸ್ಕರ ಸಂತೋಷ್ ಏನ್ ಮಾಡೋಣ, ನಡಿ ನಿನಗ ತಾಜ್ ಮಹಲ್ ಕರ್ಕೊಂಡ್ ಹೋಗ್ತೀನಿ, ನಿನಗ ಆಗ್ರಾ ತೋರ್ಸ್ಕೊಂಡ್ ಬರ್ತೀನಿ ಅಂತಂದನು. ನಡ್ರಿ. ನೋಡ್ರಿ ಇಲ್ಲಿ ಎಷ್ಟು ಚಂದ ಅದ ನೋಡ್ರಿ ಈಗ. ಈಕೆ ನೋಡಿ ಈಗ ಈಕಿಂದೀಗ. ವಾವ್, ಎಷ್ಟು ಚಂದ ಅದ ನೋಡ್ರಿ ಈಗ, ಎಷ್ಟು ಸೂಪರ್ ಅದ ನೋಡ್ರಿ ಈಗ.
ಬಾಲಪ್ಪ.
ನೋಡಿ ಫ್ರೆಂಡ್ಸ್, ಫೈನಲಿ ಇನ್ನೂ ಬಂದ್ಬಿಟ್ಟೇವ್ ನೋಡ್ರಿ ನಮ್ಮ ಮೈಸೂರು ಪ್ಯಾಲೇಸಿಗೆ. ಈಗ ರೀ ಮೈಸೂರು ಅರಮನೆ ನೋಡ್ರಿ. ನಮ್ಮ ಮೈಸೂರು ಅರಮನೆ ಹೆಂಗದ ನೋಡ್ರಿ. ಮೈಸೂರ್ ಕಡೆ ಹೋಗಿ ನೋಡೋದ್ ಆಗಲ್ಲಾಗ್ಯದ. ಆ? ಮೂರು ಮಂದಿ ನೋಡ್ರಿ ಎಟ್ ಹಲ್ಕೆ ಸಿಲಿಕತ್ತಾರ. ಅವ್ರ ಮೂರು ಮಂದಿ ಏನ್ ನಡ್ದದ ನೋಡ್ರಿ ನಾಟಕ.
ನೋಡ್ರಿ, ಚಾರ್ಮಿನಾರ್ ಬಂದೀವಿ ಈಗ ಹೈದರಾಬಾದು. ನೀವು ಹೋಗ್ತೀರಂದ್ರೆ ಬರ್ರಿ ಚಾರ್ಮಿನಾರ್. ಇಲ್ಲಿ ಇವ್ರದ್ದು ಏನೋ ಯುದ್ಧ ನಡೆದದ.
ಬರ್ರಿ, ಬೇರೆ ಕಡೆ ಮತ್ತೆ ತೋರಿಸ್ತೀವಿ. ಇದು ಏನಂದ್ ನಮ್ಗ ಗೊತ್ತಾಗಲ್ಲಾಗ್ಯದ್ರಿ, ಇಲ್ಲಿ ಎಲ್ಲಿ ಬರ್ದಿಲ್ ಬಿ. ಇದು ಏನದ ಅಂತ ಕೇಸಿ ನಾವು ಕಮೆಂಟ್ನಾಗ ಹೇಳ್ರಿ, ನಾವೇ ಏನಾರ ಸರ್ಚ್ ಮಾಡಿ ಹೇಳ್ತೀವಿ ಅತ್ರಿ ನಿಮಗೆ. ಏ ಹಂಗ ಬ್ಯಾಡ, ಅವ್ರು ನೋಡ್ತಾರ, ಬೈತಾರ ಬಾ. ಅವ್ರ ಮಾರಿ ಮ್ಯಾಗ ಹೊಡಿತಾರ ನೋಡ್ರಿ ನಾ.
ನೋಡ್ರಿ, ಕೋಣಾರ್ಕ್ ಟೆಂಪಲ್ ಅದ ಒಡಿಸ್ಸಾದು. ಸೊ ಆಸ್ ಅ ಟೀಸ್
ಬರ್ರಿ ಎಲ್ಲರೂ ನೋಡಮಂತ ಕೋನಾರ್ಕ್ ಟೆಂಪಲ್ ನೋಡಮಂತ ಬರ್ರಿ. ಇಲ್ಲಿ ನೋಡ್ರಿ ಈಗ ಚಿಕ್ಕ ಮುಕ್ಕನ್ ಚಾವ್ ಮುಗಿಯಲ್ರಿ, ಎಲ್ಲಿ ಹೋದ್ರು ಮುಗಿಯಲ್ಲಾಗ್ಯದ.
ಹೆಂಗದ ನೋಡ್ರಿ, ಎಕ್ದಮ್ ಮಸ್ತ್, ಎಕ್ದಮ್ ಸೂಪರ್ ಆಗದ ನೋಡ್ರಿ. ಈಗ ಇಲ್ಲಿ ಸಂಜೆ ಸರ್ದಾಗೆ ನಿಮ್ ಟೈಮ್ ಹೋಗ್ಲಕತ್ತದ ನೋಡ್ರಿ, ಬರ್ರಿ. ಇದು ನೋಡ್ರಿ ಅಜಂತ ಎಲ್ಲೋರ ಅಂತದ ರೀ, ಮಹಾರಾಷ್ಟ್ರದಾಗ ಅದ ನೋಡ್ರಿ. ಹೆಂಗದ ಏನಂತ ಕೇಸಿಂದ್ರ ಬರ್ರಿ ನೋಡಕತ್ತೀರಂತ. ಹಿಂಗದ ನೋಡ್ರಿ ಈಗ, ಹಿಂಗದ ನೋಡ್ರಿ, ಮಸ್ತ್ ಕಾಣಿಸ್ಲಕತ್ತದ ನೋಡ್ರಿ. ಅಲ್ಲರೇ ಎಲ್ಲ ಹೋಗಿ ನೋಡೋದ್ರೆ ಆಗಿಲ್ಲ, ಬಟ್ ಇಲ್ಲಿ ತಿರ್ಗಾಡಕತ್ತಿ. ಏ ಚಿಕ್ಕು ಬಿಡು. ಏ ಎಷ್ಟೊಂದ್ ಕಾಣಿಸ್ಲತ್ತದ ನೋಡ್ರಿ ಈಗ. ವಾವ್, ಹಾ ಮಸ್ತ್ ಅನಸ್ಲತ್ತದ ನೋಡ್ರಿ. ಚಿಕ್ಕು ಹಂಗ ಒಳಗ್ ಹೋಗ್ಬೇಡ ಭಯಂಕರ. ಏ ಮಿಕ್ಕು ಬಾಪಿ, ನಾವ್ ಕರ್ನಾಟಕ ಮಂದಿ ನಾವ್ ಕೆಟ್ಟ ಇದಿದ್ದಂಗ್ರಿ ನಾವ್, ಹೆಂಗದ ಜಿದ್ದಿ ಇದ್ದಂಗ್ರಿ ನಾವ್. ಎಲ್ ಹೋದ್ರು ನಮ್ದೇ ನಡ್ಸೋರ್ ನಾವ್, ಕಂತ ಕೆಟಗರಿ ಇದವ್ರಿ ನಾವ್. ಈಗ ಹೆಂಗ ಅನ್ಸ್ಲತ್ತದ ನೋಡ್ರಿ. ಬಾ ಚಿಕ್ಕು, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಚಿಕ್ಕು ಬಾ, ಜಲ್ದಿ ಬಾ. ಏ, ಇಲ್ಲಿ ಬಾರೋ. ಒಬ್ಬರ್ದಾಗಣ ಒಬ್ರು ಓದ್ತಾರ, ಜಲ್ದಿ ಬಾರೋ. ಹೆಂಗ ಅನ್ಸ್ಲತ್ತದ ಹೇಳ್ರಿ ಎಲ್ಲರೂ. ಇದು ನೋಡ್ರಿ ಈಗ ಎಷ್ಟ್ರ ತಲಿ ಓಡ್ಸ್ ಮಾಡ್ಯಾರ ನೋಡ್ರಿ. ಈಗ ಎಲ್ಲ ಅಂತಾರಂದ್ರ ವೇಸ್ಟ್ ಸಾಮಾನುಗಳು ನೋಡ್ರಿ, ಎಲ್ಲ ವೇಸ್ಟ್ ಸಾಮಾನುಗಳು ನಿಂತ ಮಾಡಿದದ ನೋಡ್ರಿ. ಈಗ ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಈಗ ನಮ್ ಮಿಕ್ಕು ಎಲ್ಲ ಮಜಬೂತ್ ಅದ ಇಲ್ಲ ಅಂತ ಮುಟ್ಟಿ ಮುಟ್ಟಿ ನೋಡಕತ್ತಾರ ಮಿಕ್ಕು. ನೈ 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 ಖೀಚಿ. ಇದು ಬಂದ್ಬಿಟ್ಟು ಖಜುರಾವ್ ಟೆಂಪಲ್ ಅಂತದ ರೀ, ಎಂ ಪಿದಾಗ ಅದ ಅಂತ್ರಿ. ಬರ್ರಿ ನೋಡಮ್ ಹೆಂಗದ ಅಂತ ಕೆಸಿನ. ಈಗ ರೀ ಹಿಂಗದ ನೋಡ್ರಿ. ಇದು ಬಂದ್ಬಿಟ್ಟು ಖಜುರಾವ್ ಟೆಂಪಲ್ ಎಂ ಪಿದಾಗ ಅದ ನೋಡ್ರಿ. ಹಿಂಗದ ನೋಡ್ರಿ. ಬೇರೆ ಎಲ್ಲ ಸ್ಟೇಟಿಗಂತೂ ಹೋಗಕ್ ಆಗಂಗಿಲ್ಲ, ಸೊ ಇಲ್ಲೇ ಕುಂತ ಎಲ್ಲ ನೋಡಮಂತ. ಎಷ್ಟ್ ಚಂದ ಅದ ನೋಡ್ರಿ, ಸೂಪರ್ ಅನ್ಸ್ಲತ್ತದ ನೋಡ್ರಿ ಇಲ್ಲಿ ಬಂದಿದ್ದಕ್ ತಕ್ಕಂತೆ. ಹಿಂಗ್ ಫುಲ್ ರೌಂಡ್ ಆಗಿ ತಗೋ, ಎಲ್ಲ ಮಸ್ತ್ ಅನ್ಸ್ಲತ್ತದ ನೋಡ್ರಿ. ಈಗ ಇಲ್ಲಿ ಗಂಟಿನೂ ಅದ, ಇಲ್ಲಿ ಇಲ್ಲಿ ಗಂಟಿನೂ ಅದ ನೋಡ್ರಿ. ಚಿಕ್ಕು ಮಿಕ್ಕು ಬಾರಿಸ್ಲತ್ತಾರ ಅವನು. ಇಲ್ಲಿ ಗಂಟಿನೂ ಅದ ನೋಡ್ರಿ. ಈಗ ನೋಡ್ರಿ ಫೈನಲಿ ಎಲ್ಲ ಮುಗೀತು. ಈಗ ನಾವ್ ಹೊಂಟಿವಿ ಮನಿ ಕಡೆಗೆ. ನಡ್ರಿ ಮನಿ ಹೋಗಮ್ರಿ ಈಗ. ಬಾಯ್ ಬಾಯ್ ಪಾರ್ಕ್. ಈಗ ನಾವ್ ಹೊಂಟಿವಿ ಮನಿಗಿ. ನೋಡಮ್ ಆಟೋದು ನೋಡಮ್ ಏನ್ ಸಿಗ್ತದ ಅದ್ರಾಗ ಹೋಗಮ್. ಗೆಣಸ್ ನೋಡ್ರಿ, ಗೆಣಸ್ ಗೆಣಸ ಮೆಕ್ಕಿತನ್ನಿ ನೋಡ್ರಿ.
ಆಯ್ತ್ರಿ ಎಲ್ಲ ನಮ್ದು ತಿರ್ಗಾಡೋದು ಮು- ಓಡಾಡೋದು. ಈಗ ನಾವು ನಡ್ದೀವಿ ರಿಟರ್ನ್ ಮನೆಗೆ. ಇವರಿಬ್ರು ಸ್ವಿಚ್ ಆಫ್ ಆಗ ಮೂಡ್ದಾಗಾರ. ಇವ ಸ್ವಿಚ್ ಆಫ್ ಆಗ್ಯಾನ ಆಲ್ರೆಡಿ. ನಾನು ಮನೆಗೆ ಹೋಗಿ ಸ್ವಿಚ್ ಆಫ್ ಆಡ್ತೀನಿ.
ಚಳಿ ಚಳಿ ಆಗ್ಲಕತ್ತದ್ರಿ.
ನೋಡ್ರಿ, ಈಗ ನಾವು ಹೊಂಟಿವಿ ಮನಿ ಕಡೆಗೆ. ನಮ್ಮ ದರ್ಶನ ಮನಿ ಕಡೆಗೆ ನಡ್ದದ್ರಿ ಈಗ. ಬರ್ರಿ, ಈಗ ಹೋಗಮ್ಮಂತ. ಹೊಲದ ಹೊಲಕತ್ತಿ. ಇಲ್ಲ ಇಲ್ಲ, ಇಂಡಿಯಾ ಗೇಟ್ ಹೊಲಕತ್ತೀವ್ರಿ. ಆಮ್ಯಾಗ ಮನಿಗೆ ಹೋಗ್ತೀವ್ರಿ ನಾವು.
ಗೊತ್ತು ಮನೆ ನಂಗೆ ಗೊತ್ತದ, ನಂಗೆ ಗೊತ್ತಿಲ್ಲ.
ಏ ಇರ್ಲಿಲ್ಲ, ಈ ಮಿಕ್ಕು ನಿಮ್ ನಿಂಗೆ ಗೊತ್ತಿಲ್ಲ? ಏ, ನನಗೆ ಗೊತ್ತಿಲ್ಲ, ನಿನಗೆ ಗೊತ್ತಿಲ್ಲ.
ಏನಾಯ್ತು?
ನೋಡ್ರಿ, ನಾವು ಕುಲ್ಲು ಮನಾಲಿಗೆ ಹೋಗಿದ್ವಿ. ಒಂದು ಐದಾರು ವರ್ಷದ ಹಿಂದೇನ್ ಮಾತಾಡತ್ತೀನಿ, ಅವಾಗ ಹೋಗಿದ್ವಿ. ಇದು ಮಾಡ್ಸ್ಕೊಂಡ್ ಬಂದಿದ್ವಿ.
ಮೆಕ್ಕಿ ಮಾಡಿನದು ಹೊಲಸು.
ಇದು ಇದೇ ಹೊಲಸ್ ಮಿಕ್ಕು ಮಾಡ್ಯಾನ್ ಬಿಡು ಸಣ್ಣ ಇದ್ದಾಗ. ಇದು ನೋಡ್ರಿ, ಅಲ್ಲಿ ಮ್ಯಾಗಿನ್ ಕಿತ್ಕೊಂಡ್ ಬಿದ್ದದ್ರಿ ಈಗ.
ಗಾಳಿ ನಿಂತ ಗಾಳಿ.
ನಂಗೆ ಇಷ್ಟವಾದ ಇದು. ಎಟೆ ಹಳಿ ಆಗಲ್ಲಕ ಪೂರಾನೇ ಕೊಳ್ತ ಹೋಗಲ್ಲಕ. ನಾ ಇದಕ್ಕೆ ಒಕ್ಕಟ್ಟಲ್ಲ ನೋಡ್ರಿ ಒಟ್ಟ. ನನ್ನ ಫೇವ್ರೇಟ್ ಅದ ಇದು. ನೋಡ್ರಿ, ಎಲ್ಲರೂ ಕಲ್ತ್ ಕೆಸ ವಿಡಿಯೋ ನೋಡಿರಿ, ನಿಮ್ಗೆ ಇಷ್ಟ ಆಯ್ತಿಲ್ಲ ಎಲ್ಲರಿಗೆ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ನಾನು ನಿಮಗೆ ಕೇಳ್ಕೊಕ್ ಇಷ್ಟಪಡ್ತೀನಿ. ಆ್ಯಂಡ್ ಇದೇ ರೀತಿ ನಿಮ್ಮ ಮನೆಯವ್ರು ಕೂಡ, ನೀವು ಕೂಡ ಎಲ್ಲರೂ ಸರಿಯಾಗಿರ್ರಿ. ಇದೇ ರೀತಿ ಎಲ್ಲ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ. ನನ್ನವರು ತನ್ನವರು ಅನ್ಕೊಂಡು ಬದಕ್ ಮಾಡಾಮಿ. ತಂದೆ ತಾಯಿಗಳಿಗೆ ನಾವು ಮರ್ಯಾದೆ ಕೊಡಾಮ್ರಿ. ಇರೋದು ನಾಲ್ಕು ದಿನ ಜೀವನ, ಅದ್ರಾಗ ನನ್ನವರು ತನ್ನವರು ಅನ್ಕೊಂಡು ಪ್ರೀತಿ, ಅಭಿಮಾನ, ವಿಶ್ವಾಸನಿಂದ ಬದುಕಾಮ್ರಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.